ಅರೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ತೆರೆದ ಮನೆ ಕಾರ್ಯಕ್ರಮದ ಅಂಗವಾಗಿ ಸರ್ಕಾರಿ ಪ್ರೌಢಶಾಲೆ ಅರೇಹಳ್ಳಿಯ ವಿದ್ಯಾರ್ಥಿಗಳನ್ನ ಪೊಲೀಸ್ ಠಾಣೆಗೆ ಆಹ್ವಾನಿಸಿ ಪೊಲೀಸ್ ಠಾಣೆಯ ಕಾರ್ಯವೈಖರಿ ಹಾಗೂ ಸಾರ್ವಜನಿಕ ಸುರಕ್ಷತೆಗೆ ಸಂಬಂಧಿಸಿದ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಈ ವೇಳೆ ವಿದ್ಯಾರ್ಥಿಗಳಿಗೆ ತುರ್ತು ಸಂದರ್ಭದಲ್ಲಿ ಸಹಾಯಕ್ಕಾಗಿ ಬಳಸಬಹುದಾದ ನೂರ ಹನ್ನೆರಡು ಸೇವೆಯ ಮಹತ್ವ, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಮಕ್ಕಳಿಗೆ ಇರುವ ಕಾನೂನು ರಕ್ಷಣೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯ ಉದ್ದೇಶ ಮತ್ತು ಪರಿಣಾಮಗಳು, ಸಂಚಾರ ನಿಯಮಗಳನ್ನು ಪಾಲಿಸುವ ಅಗತ್ಯತೆ ಹಾಗೂ ಸೈಬರ್ ಕ್ರೈಂ ಅಪರಾಧಗಳು, ಆನ್ಲೈನ್ ಮೋಸ, ನಕಲಿ ಲಿಂಕ್, ಒಟಿಪಿ ದುರುಪಯೋಗದಿಂದ ದೂರ ಇರುವ ಕ್ರಮಗಳು ಕುರಿತು ವಿವರವಾಗಿ ತಿಳಿಸಲಾಯಿತು. ವಿದ್ಯಾರ್ಥಿಗಳು ಕಾನೂನು ಅರಿವು ಹೊಂದಿದ್ರೆ ಸಮಾಜದಲ್ಲಿನ ಅಪರಾಧಗಳನ್ನು ತಡೆಯಲು ಸಾಧ್ಯ ಎಂದು ಹೇಳಿದರು. ಮೊಬೈಲ್ ಹಾಗೂ ಸಾಮಾಜಿಕ ಜಾಲತಾಣಗಳ ಬಳಕೆಯಲ್ಲಿ ಎಚ್ಚರಿಕೆ ವಹಿಸಬೇಕು. ಅನುಮಾನಾಸ್ಪದ ಕರೆ, ಸಂದೇಶ ಅಥವಾ ಲಿಂಕ್ಗಳಿಗೆ ಪ್ರತಿಕ್ರಿಯಿಸದೆ ಪೋಷಕರು ಅಥವಾ ಶಿಕ್ಷಕರಿಗೆ ಮಾಹಿತಿ ನೀಡಬೇಕು ಎಂದು ಸಂಚಾರ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಮೂಲಕ ಜೀವ ರಕ್ಷಿಸಿಕೊಳ್ಳಬೇಕು ಎಂದು ಕರೆ ನೀಡಿ, ಅಕ್ರಮ ಚಟುವಟಿಕೆಗಳು, ಬಾಲ್ಯ ವಿವಾಹ ಹಾಗೂ ಮಕ್ಕಳ ಮೇಲಿನ ದೌರ್ಜನ್ಯಗಳ ಬಗ್ಗೆ ಭಯವಿಲ್ಲದೆ ಪೊಲೀಸರನ್ನ ಸಂಪರ್ಕಿಸುವಂತೆ ಪಿಎಸ್ಐ ಶೋಭಾ ಭರಮಣ್ಣನವರು ತಿಳಿಸಿದರು.
ಮತ್ತು ಬಿ ಎನ್ ಎಸ್ ಎಸ್ ಅಂತ ಸೆಕ್ಷನ್ಗಳು ಬಂದಿದೆ. ಅದರ ಅಡಿಯಲ್ಲಿ ನಾವು ಪ್ರಕರಣನ ದಾಖಲು ಮಾಡ್ತೀವಿ. ತಮ್ಮ ಒಂದು ಆ, ಮನೆ ಸುತ್ತಮುತ್ತದಲ್ಲಿ ಮತ್ತೆ ತಮ್ಮ ಅಕ್ಕಪಕ್ಕದಲ್ಲಿ ತಾವೇನಾದ್ರೂ ಹದಿನೆಂಟು ವರ್ಷದ ಒಳಗಿರ್ತಕ್ಕಂಥ ಮಕ್ಕಳು ಯಾರಾದರೂ ಮದುವೆ ಮಾಡ್ಕೊಂಡಿದ್ರೆ ಅಥವಾ ಮದುವೆಗೆ ಒಳಗಾಗುವಂಥ ಸಾಧ್ಯತೆಗಳು ಕಂಡು ಬಂದ್ರೆ ಇಮಿಡಿಯೇಟ್ಲಿ ತಾವು ನೂರ ಹನ್ನೆರಡು ವಾಹನಕ್ಕಾದ್ರೂ ಫೋನ್ ಮಾಡ್ಬೋದು ಅಥವಾ ತಮ್ಮ ಅಕ್ಕಪಕ್ಕದ ಅಂಗನವಾಡಿ ಕಾರ್ಯಕರ್ತರಿಗೆ ಮಾಹಿತಿ ನೀಡ್ಬೋದು, ಮತ್ತೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೂ ಕೂಡ ಇನ್ಫಾರ್ಮೇಶನ್ನ ಕೊಡ್ಬೋದು. ಮತ್ತೆ ನಿಮ್ಗೆಲ್ಲರಿಗೂ ಒನ್ ನೈನ್ ತ್ರೀ ತ್ರೀ.
ಈ ವೇಳೆ ಸಿಬ್ಬಂದಿಗಳಾದ ಸಂಶುದ್ದೀನ್, ರವಿಚಂದ್ರ, ಮಂಜುನಾಥ, ದರ್ಶನ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.